ಅನೇಕ ಶಾಂತಿ ಕ್ರಿಯೆಗಳನ್ನ ವಿಜಯ ಶಾಸ್ತ್ರಿಗಳು ಬೆಳಗ್ಗೆಯಿಂದ ಮಾಡಿದ್ದಾರೆ. ಪ್ರಾಯಶಃ ಎಲ್ಲವನ್ನು ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆ ಕೂಡ ಕೆಲವು ಸಮಯದಲ್ಲಿ ಬರ್ತದೆ. ಜಾಗ ನಮ್ಮ ಹೆಸರಿಗಿರುತ್ತೆ, ನಂತರ ಖರ್ಚು ಮಾಡೋರು ನಾವು, ಸಾಮಾನ್ ತಂದು ಹಾಕೋರು ನಾವು, ಎಲ್ಲ ನಾವು ಮನೆಯಿಂದ ಖರ್ಚು ಮಾಡಿದ್ರು ಈ ಶಾಂತಿಗಳು ಯಾಕೆ ಮಾಡಬೇಕು? ಅನೇಕ ದೋಷಗಳ ನಿವಾರಣಾರ್ಥವಾಗಿ ಶಾಂತಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ದೋಷಗಳು ಹೇಗೆ ಅಂತ ಕೇಳಿದ್ರೆ, ಪ್ರಾಯಶಃ ನಾವೆಲ್ಲ ಅನ್ಕೋತೇವೆ ಇದು ಭೂಮಿ ನಮ್ಮದು ಅಂತ. ಭೂಮಿ ಯಾರದ್ದು ಆಗಿರುತ್ತೆ, ಮತ್ತೊಬ್ಬರಿಗೆ ಬರುತ್ತೆ, ಮತ್ತೊಬ್ಬರಿಂದ ಇನ್ನೊಬ್ಬರಿಗೆ ಬಂದಿರುತ್ತೆ. ಆ ಭೂಮಿ ನೀವು ಪಾಯ ತೆಗೆಯುವಾಗ ಆ ಭೂಮಿಯಲ್ಲಿ ನಿವಾಸಿಗಳು ಬೇರೆ ಇರ್ತಾರೆ, ಬೇರೆ ಜೀವಿಗಳು ನಿವಾಸ ಮಾಡ್ತಿರ್ತಾರೆ. ಇರುವೆ ಮೊದಲುಗೊಂಡು ಹಲವು ಜೀವಿಗಳು ಆ ಭೂಮಿಯಲ್ಲಿ ನಿವಾಸ ಮಾಡ್ತಿರ್ತವೆ ಮೂಲದಿಂದ. ಮತ್ತೆ ಸಾಕಷ್ಟು ಸಸ್ಯ ಸಂಕುಲಗಳು ಆ ಭೂಮಿಯಲ್ಲಿ ನಿವಾಸ ಮಾಡ್ತಿರ್ತವೆ. ಆ ನೀವು ಭೂಮಿಯನ್ನ ತೆಗೆಯುವಾಗ ಆ ಗಿಡಗಳನ್ನ, ಮರಗಳನ್ನ, ಸಸಿಗಳನ್ನ ಕಿತ್ತು ಹಾಕ್ತೀರಿ, ಅವು ಸತ್ತು ಹೋಗ್ತವೆ. ಎಷ್ಟೋ ಜೀವಿಗಳಲ್ಲಿ ಬರ್ತವೆ, ಇರುವೆ ಮೊದಲುಗೊಂಡು ಸಣ್ಣ ಸಣ್ಣ ಜೀವ ಜಂತುಗಳಲ್ಲಿ ಬರ್ತವೆ, ಅವನ್ನೆಲ್ಲ ತೆಗೆದುಕೊಂಡು ಹಾಕ್ತೀರಿ. ಆನಂತರ ಈ ಕಟ್ಟಡಕ್ಕೆ ಬಳಸುವಂತ ಇಟ್ಟಿಗೆ, ಕಬ್ಬಿಣ, ಮರಳು, ಸಿಮೆಂಟು ಇದೆಲ್ಲದೂ ಕೂಡ ನಿರ್ಮಾಣ ಆಗ್ತದೆ. ಕಟ್ಟಿಗೆ ತಗೊಂಡ್ಬರ್ತೀರಿ. ಕಟ್ಟಿಗೆ ಕಡಿಯುವಾಗ, ಅದನ್ನು ಕಟ್ ಮಾಡುವಾಗ ಎಷ್ಟೋ ಜೀವಿಗಳ ಮೃತ್ಯು ಆಗ್ತವೆ. ಆ ಗಿಡದಲ್ಲಿ ಎಷ್ಟೋ ಜೀವಿಗಳು ವಾಸ ಮಾಡ್ತಿರ್ತವೆ. ಆ ಗಿಡದಲ್ಲಿ ಎಷ್ಟೋ ಹಕ್ಕಿ ಪಕ್ಷಿಗಳು ವಾಸ ಮಾಡ್ತಿರ್ತವೆ. ಆ ಗಿಡವನ್ನ ಕಟ್ ಮಾಡ್ತಕ್ಕಂಥದ್ದು. ಆ ನಂತರದಲ್ಲಿ ಸಿಮೆಂಟ್ ಮಾಡುವಾಗ ಬಳಸುವಂತ ವಸ್ತುಗಳಲ್ಲಿ ಮೂಲ ಎಷ್ಟೋ ಜೀವಿಗಳಲ್ಲಿ ನಿವಾಸ ಮಾಡಿರ್ತವೆ. ಆನಂತರ ಇಟ್ಟಿಗೆ ಮಾಡುವಾಗ ಮಣ್ಣು, ಆ ಮಣ್ಣಿನಲ್ಲಿ ಇರುವೆ ಮೊದಲುಗೊಂಡು ಹಲವು ಜೀವಿಗಳು ನಿವಾಸ ಮಾಡ್ತಿರ್ತವೆ. ಇರುವೆ, ಗೆದ್ದಿಲು, ಅನೇಕ ಜೀವಿಗಳು ನಿವಾಸ ಮಾಡ್ತಿರ್ತವೆ. ಆನಂತರ ಇದನ್ನು ಕಟ್ಟಡ ಮಾಡುವಾಗ ಕಟ್ಟುವಂತ ಕೆಲಸ ಮಾಡುವಂತವ್ರಿಗೆ ಅನೇಕ ಸಮಸ್ಯೆಗಳಾಗ್ತವೆ. ಕೆಲವರಿಗೆ ಕೈಗೆ ತ್ರಾಸಾಗತ್ತೆ, ಕೈ ಕೊಯ್ತದೆ, ಕಾಲಿಗೆ ಏಟಾಗತ್ತೆ, ಏನೇನೋ ತ್ರಾಸುಗಳಾಗ್ತವೆ. ಅನೇಕ ಪರಿಶ್ರಮ, ಅನೇಕ ನೋವು, ಅನೇಕ ದುಃಖದ ಪ್ರತಿಫಲವಾಗಿ ಒಂದು ಗೃಹ ನಿರ್ಮಾಣ ಆಗುತ್ತೆ. ಪ್ರಯತ್ನ, ಪರಿಶ್ರಮ, ಹೋರಾಟ, ತ್ಯಾಗಶೀಲತೆ ಇವೆಲ್ಲವುಗಳ ಪರಿಶ್ರಮದಿಂದ ಇದೊಂದು ಗೃಹ ನಿರ್ಮಾಣ ಆಗುತ್ತೆ. ಅಲ್ಲಿ ಅನೇಕ ದೋಷಗಳಿರ್ತವೆ. ಭವಿಷ್ಯ ಈ ಮನೆ ನಮ್ಮದು ಅಂತ ನಾವು ಅನ್ಕೊಂಡಿದ್ವಿ ಅಂದ್ರೆ ಮೂಲ ನಿವಾಸಿಗಳು ಬೇರೆ, ಮೂಲ ನಿವಾಸಿಗಳು ಇರ್ತಾವಲ್ಲಿ. ಆ ನಂತರದಲ್ಲಿ ಕಟ್ಟಡ ಮಾಡುವಂತ ಕೆಲಸಗಾರದ ಅನೇಕ ಪರಿಶ್ರಮ ಇರ್ತದೆ. ಈ ಪ್ರಕಾರ ಅಲ್ಲಿ ಆಗುವಂತ ಅಪರಾಧ, ಅಪಚಾರ, ಲೋಪ ದೋಷಗಳೇ ಅನೇಕ ದುಃಖಗಳಿಗೆ ಕಾರಣವಾಗ್ತವೆ, ಅನೇಕ ದುಃಖಗಳು. ಆನಂತರ ಕೆಲವಷ್ಟು ಮುಹೂರ್ತ ದೋಷಗಳಿರಬಹುದು ಪ್ರಾರಂಭದಿಂದ. ಈ ಎಲ್ಲ ದೋಷಗಳ ನಿವಾರಣಾರ್ಥವಾಗಿ, ಆ ದೋಷಗಳ ಪರಿಹಾರಾರ್ಥವಾಗಿ ಎಲ್ಲ ಪೂಜಾ, ಹೋಮ, ಹವನ. ಮೊದಲು ಏನ್ ಮಾಡಿದ್ರು? ಗಂಗೆ ಪೂಜೆ ಮಾಡಿಸಿದ್ರು.
ವಿಘ್ನೇಶ್ವರ ಪೂಜೆ, ಗಂಗಾ ಪೂಜೆ, ನಂತರ ಬಾಗಿಲ ಪೂಜೆ, ಆಮೇಲೆ ಗಣಪತಿ, ಸ್ವಸ್ತಿ, ಪುಣ್ಯಾಹ, ನಾಂದಿ, ಸಪ್ತಸವ, ಅಷ್ಟದೇವತ, ಪಂಚಕಲಶಗಳು, ಈ ಎಲ್ಲ ಪೂಜೆಗಳು ಮಾಡ್ತಾ ಮಾಡ್ತಾ ಎಲ್ಲ ಶಾಂತಿ ಕ್ರಿಯೆಗಳು ಮಾಡಿದ್ರು. ಎಲ್ಲ ದೇವತೆಗಳ ಆವಾಹನೆ ಮಾಡಿಕೊಂಡು ವಿಜಯಶಾಸ್ತ್ರಿಗಳು ಎಲ್ಲ ವಿಧಿವತ್ತಾಗಿ ಪೂಜಾ ಕ್ರಿಯೆಗಳು ನೆರವೇರಿಸಿದ್ರು. ಆನಂತರ ಹಾಲುಕ್ಸುವಂತ ಕಾರ್ಯ, ಆನಂತರ ಅನ್ನದಾನ. ಅನ್ನದಾನ ಇದೆಲ್ಲ ಆದ್ಮೇಲೆ ಯಾಕೆ ಮಾಡೋದು ಅನ್ನದಾನ? ಕೆಲವರಿಗೆ ವಸ್ತ್ರದಾನ, ಕೆಲವರಿಗೆ ಸುವರ್ಣದಾನ, ಇದೆಲ್ಲ ಯಾಕೆ ಮಾಡಬೇಕು ನಾವೆಲ್ಲ ಅಂತ ಕೇಳಿದ್ರೆ, ಅನೇಕ ದೋಷಗಳ ನಿವಾರಣಾರ್ಥವಾಗಿ, ಅನೇಕ ಪಾಪ ಕರ್ಮಗಳ ಪರಿಹಾರಾರ್ಥವಾಗಿಯೇ ಈ ಕ್ರಿಯೆಯನ್ನ ಮಾಡುವಂಥದ್ದು. ಆ ಎಲ್ಲ ದೇವತೆಗಳ ಶಾಂತಿ ಪಡಿಸುವ ಮುಖಾಂತರವಾಗಿ ನವಗ್ರಹಗಳು, ಗ್ರಹದ ಹೊರವಲಯದಲ್ಲಿ ಜೀವಾತ್ಮನ ಶರೀರದಲ್ಲಿ ಇರುವಂತ ಎಲ್ಲ ಕಾರ್ಯ ಕಾರಣಕರ್ತಗಳು ಆ ನವಗ್ರಹಗಳೇ ಆಗಿರ್ತವೆ. ಹಾಗಾಗಿ ನವಗ್ರಹಗಳ ಶಾಂತಿ. ಆನಂತರ ವಾಸ್ತುಪುರುಷ, ಗೃಹದ ಮೂಲ ಪುರುಷ ಅವನೇ ಆಗಿರ್ತಾನೆ, ಅದಕ್ಕಾಗಿ ಆ ಶಾಂತಿ ಮಾಡ್ತಕ್ಕಂಥದ್ದು. ವರಸಿದ್ಧಿ ವಿನಾಯಕ, ಎಲ್ಲ ದೇವತೆಗಳಿಂದಲೂ ಬ್ರಹ್ಮ, ವಿಷ್ಣು, ಮಹೇಶ್ವರ, ಸರಸ್ವತಿ, ಲಕ್ಷ್ಮಿ, ಆದಿಶಕ್ತಿ, ಎಲ್ಲ ದೇವಾನು ದೇವತೆಗಳು, ಯಕ್ಷ, ರಾಕ್ಷಸ, ಗಂಧರ್ವ, ಕಿನ್ನರ, ಕಿಂಪುರುಷ, ನರಮಾನವರು, ಋಷಿಮುನಿ ಪುಂಗವರು ಎಲ್ಲರಿಂದಲೂ ಪ್ರಥಮವಾದ ಪೂಜೆಯನ್ನು ಸ್ವೀಕಾರ ಮಾಡ್ತಕ್ಕಂಥವನು ವರಸಿದ್ಧಿ ವಿನಾಯಕ. ಎಲ್ಲರೂ ಅವನನ್ನು ಪೂಜೆ ಮಾಡ್ತಾರೆ, ಅದಕ್ಕಾಗಿ ವರಸಿದ್ಧಿ ವಿನಾಯಕನ ಪೂಜೆ. ಆನಂತರ ಸ್ವಸ್ತಿ, ಪುಣ್ಯಾಹ, ನಾಂದಿ ಎಲ್ಲ ಪೂಜೆಗಳು ದೋಷಗಳ ಪರಿಹಾರಾರ್ಥವಾಗಿ ಮಾಡುವಂತದ್ದಾಗತ್ತೆ. ಅದಕ್ಕೆ ಹೇಳಿದ್ರು, ಏನ್ ಹೇಳ್ತಾರೆ ಒಂದ್ ಕಡೆ ನಿಜಗುಣ ಶಿವಯೋಗಿಗಳು, ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡು. ಹೇ ಮನುಷ್ಯ, ನೀನು ಪಾಪ ಕರ್ಮವನ್ನ ಮಾಡಬೇಡ, ಅದ್ರ ಬದಲಾಗಿ ಪುಣ್ಯ ಕರ್ಮವನ್ನೇ ಮಾಡು. ಯಾಕೆ ನಾವು ಪುಣ್ಯ ಮಾಡಬೇಕು ಅಂತ ಕೇಳಿದ್ರೆ, ಪುಣ್ಯದ ಫಲವೇ ಸುಖ, ಪಾಪದ ಫಲವೇ ದುಃಖ. ದುಃಖ ಅಂದ್ರೆ ಏನು? ಶಾರೀರಿಕ ದುಃಖ, ಮಾನಸಿಕ ದುಃಖ, ಕೌಟುಂಬಿಕ ದುಃಖ, ಉದ್ಯೋಗ ದುಃಖ, ವ್ಯವಹಾರ ದುಃಖ, ವಿವಾಹ ದುಃಖ, ಸಂತಾನ ದುಃಖ, ಗೃಹ ದುಃಖ, ಅನೇಕ ದುಃಖಗಳು ಕಾಡುತ್ತವೆ. ಇದ್ರ ಯಾವ್ದ್ರ ಫಲ ಇದು? ಪಾಪದ ಫಲವೇ ದುಃಖ ಅಂತ. ಪುಣ್ಯದ ಫಲವೇ ಸುಖ. ಸುಖ ಯಾವ್ದ್ರಿಂದ ಬರ್ತದೆ? ಅದು ದುಡ್ಡು ಕೊಟ್ರೆ ಸಿಗದಲ್ಲ ಸುಖ. ನಾವು ಹಿಂದೇನು ಸಂಪಾದನೆ ಮಾಡಿರ್ತೇವಲ್ಲ ಪುಣ್ಯ, ಆ ಪುಣ್ಯದ ಫಲದಿಂದ ನಮಗೆ ಸುಖ ಪ್ರಾಪ್ತವಾಗತ್ತೆ. ನಿತ್ಯ ಜೀವನದಲ್ಲಿ ನಾವು ಅನೇಕ ತಪ್ಪುಗಳು ಮಾಡ್ತಿರ್ತೇವೆ, ಪಾಪ ಕರ್ಮಗಳು ಮಾಡ್ತೇವೆ. ನಡೆಯುವಾಗ, ನುಡಿಯುವಾಗ, ನೋಡುವಾಗ, ಕ್ರಿಯೆ ಮಾಡುವಾಗ, ಕರ್ತವ್ಯವನ್ನು ಮಾಡುವಂತ ಸಮಯದಲ್ಲಿ ಅನೇಕ ತಪ್ಪುಗಳು, ಅಪರಾಧಗಳು, ಲೋಪದೋಷಗಳು ನಮ್ಮಿಂದ ಆಗ್ತವೆ. ಆ ಎಲ್ಲ ಪಾಪ ಕರ್ಮಗಳ ಪರಿಹಾರಾರ್ಥವಾಗಿಯೇ ಈ ಪುಣ್ಯ ಕಾರ್ಯಗಳು. ಅದಕ್ಕಂದ್ರು ಪುಣ್ಯವನ್ನೇ ಮಾಡು. ನೀ ಮಾಡಿದ ಪುಣ್ಯ ಹೆಂಗ ಕಾಪಾಡುತ್ತೆ ಅಂದ್ರೆ ಹೇಳ್ತಾರವರು, ವನೇ ರಣೇ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತ ಮಸ್ತಕೇವ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ. ನೀ ಮಾಡಿದ ಪುಣ್ಯ ಹೇಗೆ ಕಾಪಾಡುತ್ತೆ ನಿನ್ನ ಅಂತ ಹೇಳ್ತಾರವರು.
ಎತ್ತರವಾದ ಗಿರಿ ಶಿಖರ ವೃಕ್ಷ ಪರ್ವತಗಳ ಮೇಲೇರಿ ಕಾಲ್ ಜಾರಿ ಬಿದ್ದು ಸಾಯುವಾಗ, ಹೊಳೆ ಹಳ್ಳ ಕೊಳ್ಳ ಸಮುದ್ರಗಳು ಉಕ್ಕಿ ಹರಿಯುವಾಗ ಬಿದ್ದು ಸಾವನ್ನಪ್ಪುವಾಗ, ವೇಗವಾಗಿ ಓಡುವ ವಾಹನಗಳ ಗಾಲಿಗೆ ಸಿಕ್ಕು ಸಾಯುವಾಗ, ಕಳ್ಳ ಕಾಕ ದುಷ್ಟ ಜನರು ಎದುರಾಗಿ ಹಿಂಸಿಸುವಾಗ, ಪೀಡಿಸುವಾಗ, ಕಷ್ಟವನ್ನು ಕೊಡುವಾಗ, ಕಾಡ ಮೃಗಗಳ ಬಾಯಿಗೆ ತುತ್ತಾಗಿ ಸಾಯುವಾಗ, ಗಾಢ ನಿದ್ರೆಯೊಳು ಮಲಗಿದಾಗ, ಅನೇಕ ಕಷ್ಟ ದುಃಖ ನೋವು ನಿಂದೆ ಅಪಮಾನ ಗೊಂದಲಗಳು ಬಂದು ಒದಗಿದಾಗ ನಿನ್ನನ್ನು ಕಾಪಾಡುವಂಥದ್ದು, ರಕ್ಷಣೆ ಮಾಡುವಂಥದ್ದು, ಪಾಲನೆ ಮಾಡುವಂಥದ್ದು, ಪೋಷಣೆ ಮಾಡುವಂಥದ್ದು ಯಾವುದು ಅಂತ ಕೇಳಿದ್ರೆ, ನೀನು ಗಳಿಸಿದ ಹಣ, ಅಧಿಕಾರ, ಸಂಪತ್ತಿ, ಸ್ಥಾನಮಾನ ಅಲ್ಲ, ಬಂಗಲೆ ಅಲ್ಲ. ಯಾವುದು ಅಂತ ಕೇಳಿದ್ರೆ ನೀನು ಮಾಡಿದ ಪುಣ್ಯ, ನೀನು ಮಾಡಿದ ಧರ್ಮ. ಅದಕ್ಕೆ ಕೇಳಿದ್ರು, ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತಃ. ಹೇ ಮನುಷ್ಯ, ನೀ ಧರ್ಮ ಕಾರ್ಯವನ್ನು ಮಾಡು, ಪುಣ್ಯ ಕಾರ್ಯವನ್ನು ಮಾಡು, ಸತ್ಕಾರ್ಯಗಳನ್ನು ಮಾಡು. ಆ ಪುಣ್ಯ ಧರ್ಮ ಕಾರ್ಯವೇ ವಜ್ರದ ಕವಚವಾಗಿ ನಿನ್ನ ರಕ್ಷಣೆ ಮಾಡ್ತದೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದರು. ಅದಕ್ಕೆ ಹೇಳ್ತಾರೆ, ಪೃಥಿವ್ಯಾಂ ತ್ರೀಣಿ ರತ್ನಾನ್ ಜಲಂ ಅನ್ನಂ ಸುಭಾಷಿತಂ. ಈ ಭೂಲೋಕದಲ್ಲಿ ಅನರ್ಘ್ಯವಾದಂಥ ರತ್ನಗಳು ಅನೇಕದವು. ಅದರಲ್ಲಿ ಶ್ರೇಷ್ಠ ರತ್ನ ಕೇವಲ ಮೂರು: ಜಲಂ ಅನ್ನಂ ಸುಭಾಷಿತಂ. ಜಲ ಎಲ್ಲದಕ್ಕೂ ಶ್ರೇಷ್ಠವಾದಂಥ ರತ್ನ ಇದು. ಪ್ರಾಯಶಃ ಬಾಯಾರಿಕೆ ಆಗೈತಂದಾಗ ನೀವು ಎಷ್ಟು ಸಂಪತ್ತಿ ಕೊಟ್ರೆ ಏನ್ ಮಾಡ್ತೀರ ತಗೊಂಡದನ್ನು? ಬಾಯಾರಿಕೆ ಆಗಿರ್ತದಲ್ಲ, ಅವಾಗ ನೀರು ಬಹಳ ಮಹತ್ವದ್ದು. ನೀರಿಲ್ಲ ಅಂತ ಕೇಳಿದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಒಬ್ಬ ಚಕ್ರವರ್ತಿ ರಾಜ ಬೇಟೆ ಆಡ್ತಾ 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 ಅಡವಿಗೆ ಹೋದವ. ಅಡವಿಯಲ್ಲಿ ಬಾಯಾರಿಕೆ ಆಯ್ತು, ಎಲ್ಲ ಕಡೆ ಸುತ್ತಾಡಿದ, ನೀರು ಸಿಗ್ಲಿಲ್ಲ. ಅವನ ಸೇವಕರು ಸೈನಿಕರು ಎಲ್ಲ ಬೇರೆ ಬೇರೆ ಆಗ್ಬಿಟ್ರು. ಅವನು ಏನು ಅಕಸ್ಮಾತ್ ಆಗಿ ಮಧ್ಯ ಕಾಡಿನ ಮಧ್ಯದಲ್ಲಿ ಬಿದ್ದ. ಅವನು ನೀರಿನಿಂದ ಬಳಲ್ತಾ ಇದ್ದ, ಇನ್ನೇನು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದ. ಒಂದು ದಿನ ಕಳೆದಿದೆ ಬಾಯಾರಿಕೆಯಾಗಿ. ಆನಂತರದಲ್ಲಿ ಒಬ್ಬ ಸಾಮಾನ್ಯ ಭಿಕ್ಷುಕ ವ್ಯಕ್ತಿ ಅವನ ಎದುರಿಗಲ್ಲಿ ಅವನು ನಡ್ಕೊಂಡು ಹೋಗ್ತಿದ್ದಾನೆ. ಒಂದು ಗ್ಲಾಸ್ ನೀರಿದೆ ಅವನ ಕೈಯಲ್ಲಿ. ಅವ ರಾಜ ಹೇಳಿದ, ಒಂದಷ್ಟು ನೀರು ಕೊಟ್ಟು ನನ್ನ ಪ್ರಾಣ ಉಳಿಸಪ್ಪ ಅಂತ ತೊದಲು ನುಡಿಯಿಂದ ನುಡಿದವನು. ಅವಾಗ ಹೇಳಿದ, ಈ ನೀರ್ನ ಕೊಟ್ಟೇನಾರ ಅದಕ್ಕೆ ಬದಲಾಗಿ ನೀವೇನ್ ಕೊಡ್ತೀರಿ? ಅವ ಹೇಳಿದ, ನಾನು ನಿನಗೆ 1 ಕೋಟಿ ರೂಪಾಯಿ ಬೆಲೆ ಬಾಳುವಂತ ಆಭರಣ ವಸ್ತುಗಳು ಕೊಡ್ತೇನೆ ಅಂತ ಹೇಳಿ. ಅವನದು ಸಾಕಾಗಲ್ಲ ಅಂದ. ಅವ ಹೇಳಿದ, ನನ್ನ ರಾಜ್ಯದಲ್ಲಿ ಅರ್ಧ ಭಾಗ, ಅವನು ಚಕ್ರವರ್ತಿ ರಾಜ, ರಾಜ ಅಲ್ಲ ಅವನು ಚಕ್ರವರ್ತಿ ಇದ್ದವನು, ನನ್ನ ಅರ್ಧ ಸಂಪತ್ತಿ ನಿನಗೆ ಕೊಡ್ತೇನೆ ಅಂದವನು. ಅರ್ಧ ಸಂಪತ್ತಿ ಅಂದ್ರೆ ಅದು ಕೌಂಟ್ ಮಾಡಕ್ ಆಗದೇ ಇಲ್ಲ, ಅಷ್ಟು ಕೊಡ್ತೇನೆ ಅಂದ. ಮತ್ತೆ ಹೇಳಿದ, ಅದು ಸಾಕಾಗಲ್ಲ ನನಗೆ ಅಂದ. ನೋಡು, ನೀ ಕೊಡುವಂತ ನೀರಿನಿಂದ ನನ್ನ ಪ್ರಾಣ ಉಳಿತದೆ ಈಗ, ಅದಕ್ಕಾಗಿ ನನ್ನ ಎಲ್ಲ ರಾಜ್ಯ ಸಂಪತ್ತಿ ಧನ ಕನಕ ಎಲ್ಲ ನೀ ತಗೊಂಡ್ಬಿಡು, ಅದೇ ಒಂದು ಗ್ಲಾಸ್ ನೀರು ಕೊಡು ಅಂದ.
ಅವಾಗ ಹೇಳಿದ ಚಕ್ರವರ್ತಿ ರಾಜ, ನಿನಗೆ ನೀರಿನ ಬೆಲೆ ಗುರ್ತಾಯ್ತಾ ಈಗ ಅಂತ ಹೇಳಿದ. ನಿನ್ನ ಹಣ, ಅಧಿಕಾರ, ಸಂಪತ್ತಿ ಎಲ್ಲ ಈ ಒಂದು ಗ್ಲಾಸ್ ನೀರಿಗೆ ಸಮಾನ. ಈ ಗ್ಲಾಸ್ ನೀರಿಗೂ ಅಲ್ಲ, ಅದಕ್ಕೂ ಸಮ ಆಗಲ್ಲ. ಅಂದ್ರೆ ಪೃಥಿವ್ಯಾಂ ತ್ರೀಣಿ ರತ್ನ. ಅವ ಚಕ್ರವರ್ತಿ ರಾಜ ತನ್ನ ಸಂಪತ್ತಿ, ರಾಜ್ಯ, ಅಧಿಕಾರ ಎಲ್ಲ ಕೊಡಕ್ ತಯಾರಾದವ ಒಂದು ಗ್ಲಾಸ್ ನೀರಿಗಾಗಿ. ಅವಾಗ ಅವ ನೀರ್ ಕೊಟ್ಟ, ನಿನ್ನ ಸಂಪತ್ತಿ ಬೇಡ, ನಿನ್ನ ಅಧಿಕಾರ ಬೇಡ, ನಿನ್ನ ಒಡವೆಗಳು ಬೇಡ, ಎಲ್ಲ ನೀನೇ ಇಟ್ಕೊ ಅಂತ ಹೇಳಿದವ. ಅಂದ್ರ ಅವಾಗ ನೀರಿನ ಅರಿವಾತ ರಾಜನಿಗೆ. ಅದಕ್ಕೆ ಚಕ್ರವರ್ತಿ ಹೇಳಿದ, ಈ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ರತ್ನ ಯಾವ್ದಂದ್ರ ಜಲ ಅಂದ. ಮುಂದ ಅನ್ನಂ. ಅನ್ನ.